Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕ್ಯಾರೆಟ್ ರೈಸ್ ಮಾಡಿ ತೋರಿಸ್ತಾ ಇದ್ದೆ. ಇಲ್ಲಿ ಒಂದು 3 ಕ್ಯಾರೆಟ್ ಇಟ್ಕೊಂಡಿದ್ದೆ, ಒಂದು ಲೋಟ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ನೀರುಳ್ಳಿ, ನೆಲಕಡಲೆ, ಜೀರಿಗೆ, ಮೆಣಸು, ಕೊತ್ತಂಬರಿ, ಡ್ರೈ ಕೋಕೋನಟ್, ಹಸಿಮೆಣಸು ಇದಿಷ್ಟಿತ್ತು ಫ್ರೆಂಡ್ಸ್. ಈಗ ಫಸ್ಟಿಗೆ ನಾವು ನೋಡಿ ಕ್ಯಾರೆಟ್ ಒಂಚೂರು ಒಂದೆರಡು ನಿಮಿಷ ನೀರಿಗೆ ಹಾಕೊಂಬ. ಒಂದೆರಡು ನಿಮಿಷ ಬಿಟ್ಟರೆ ಸರಿ ಫ್ರೆಂಡ್ಸ್. ಒಂದೆರಡು ಮೂರು ನಿಮಿಷ ಇಟ್ಟು ಕೂಡಲೇ ತೆಗೆಯುವ ಫ್ರೆಂಡ್ಸ್. ಅದನ್ನು ಒಂಚೂರು ತುಪ್ಪ ಹಾಕ್ಯಂತ ಇದ್ದೆ, ಮೆಣಸು, 1.5 ಟೀ ಸ್ಪೂನು ಕೊತ್ತಂಬರಿ, 3/4 ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಹುರ್ಕೊಂಬ ಫ್ರೆಂಡ್ಸ್. ಇದನ್ನು ಚೂರು ಬೇವಿನ ಹಾಕಂತ ಇದ್ದೆ ಫ್ರೆಂಡ್ಸ್. ಲಾಸ್ಟಿಗೆ 1 ಟೇಬಲ್ ಸ್ಪೂನು ಡ್ರೈ ಕೋಕೋನಟ್ ಹಾಕಂತ ಇದ್ದೆ. ಒಂಚೂರು ಪುನಃ ರೋಸ್ಟ್ ಮಾಡ್ಕೊಂಬ ಹೀಗೆ. ನೆಲಕಡಲೆ ಹುರಿದು ಇಟ್ಕೊಂಡಿದ್ದೆ, ಅದನ್ನು ಸಹ ಇದಕ್ಕೆ ಹಾಕಂತ ಇದ್ದೆ. ಇದನ್ನು ಪುಡಿ ಮಾಡ್ಕೊಂಡು ಬರ್ತೇವೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಸಹ ಆಗಿದೆ. ಕ್ಯಾರೆಟ್ ತಗೊಂಬ 2-3 ನಿಮಿಷ ಕ್ಯಾರೆಟ್ ಬೇಯಿಸ್ಕೊಂಡಿದ್ದೇವಲ್ಲ, ಅದನ್ನೀಗ ತುರ್ಕೊಂಬ ಇದರಲ್ಲಿ. ಫ್ರೆಂಡ್ಸ್, ಇದನ್ನು ತುರಿದು ಇಟ್ಕೊಂಡಿದ್ದೆ, ತುಪ್ಪ ಹಾಕೊಂಬ. ನೋಡಿ, 1 ಇಂಚು ಚಕ್ಕೆ, ಒಂದೆರಡು ಲವಂಗ ಫ್ರೆಂಡ್ಸ್, ಒಂದೆರಡು ನೀರುಳ್ಳಿ ಸಣ್ಣ ಕತ್ತರಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕಂತ ಇದ್ದೆ. ಒಂದೆರಡು ನಿಮಿಷ ಹೀಗೆ ಹುರ್ಕೊಂಬ ಫ್ರೆಂಡ್ಸ್. ಇದನ್ನು ನಿಮಿಷ ಒಂಚೂರು ಅರಿಶಿನ ಹಾಕಂತ ಇದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು, ಈ ಹುಡಿ ಹಾಕೊಂಬ ಫ್ರೆಂಡ್ಸ್. ಒಂಚೂರು ನಾನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ಹಸಿಮೆಣಸು, ಅದನ್ನು ಒಂದು ಚಮಚ ಹಾಕಂತ ಇದ್ದೆ. ಬೇಕಾದ್ರೆ ಹಾಕೊಳ್ಬೋದು, ಬೇಡದ್ರೆ ಬಿಡ್ಬೋದು. ಬೇಯಿಸಿದನ್ನ ಹಾಕಂತ ಇದ್ದೆ ಫ್ರೆಂಡ್ಸ್. ಆಗಿದೆ, ಬೌಲಿಗೆ ಹಾಕಂತ ಇದ್ದೆ.
ರುಚಿಯಾದ ಹೆಲ್ದಿ ಕ್ಯಾರೆಟ್ ರೈಸ್ ರೆಡಿಯಾಗಿದೆ. ಬೆಳಿಗ್ಗೆ ತಿಂಡಿ ಸಹ ಹೈ ಕ್ಲಾಸ್ ಫ್ರೆಂಡ್ಸ್. ಅಷ್ಟು ಕ್ಯಾರೆಟ್ ಸಹ ಹಾಕ್ತಾ ಇದ್ದೇವಲ್ಲ, ತುಂಬ ಅಂದರೆ ತುಂಬ ರುಚಿಯಾಯಿತು ಫ್ರೆಂಡ್ಸ್ ಇದು. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.